ಇಂಥ ಅನೇಕ ಯೋಜನೆಗಳಿಂದ ನಮ್ಮ ಜಿಲ್ಲೆಯ ಧಾರಣ ಶಕ್ತಿ ಕಡಿಮೆ ಆಗಿದೆ ಅನ್ನುವಂಥದ್ದನ್ನ ಅನೇಕ ಪರಿಸರವಾದಿಗಳು ತಿಳಿಸಿದ್ದಾರೆ. ನಾನು ಸಹ ಇದರ ಬಗ್ಗೆ ಅಧಿವೇಶನದಲ್ಲಿ ಪ್ರಸ್ತಾಪವನ್ನ ಮಾಡಿ ಈ ಯೋಜನೆಯನ್ನ ಕೈ ಬಿಡಲೇಬೇಕು, ಯಾವುದೇ ಪರಿಸ್ಥಿತಿಯಲ್ಲೂ ಈ ಯೋಜನೆಯನ್ನ ಕಾರ್ಯರೂಪಕ್ಕೆ ತರಬಾರದು ಅನ್ನುವಂಥದ್ದನ್ನ ವಿನಂತಿ ಮಾಡಿದ್ದೇನೆ. ಆದರೂ ಸರ್ಕಾರ ಇದನ್ನು ನಾವು ಮಾಡೇ ತೀರುವರು ಅನ್ನುವಂಥ ಮಾತನ್ನ ಹೇಳ್ತಾ ಇದ್ದಾರೆ. ಹೀಗಾಗಿ 18ನೇ ತಾರೀಕಿಗೆ ಜಿಲ್ಲಾಧಿಕಾರಿಗಳು ಏನು ಗೇರ್ಸೊಪ್ಪದಲ್ಲಿ ಬಂದು ಅಲ್ಲಿಯ ಸ್ಥಳೀಯ ಜನರ ಅಹವಾಲುಗಳನ್ನ ಸ್ವೀಕಾರ ಮಾಡಲಿಕ್ಕಿದ್ದಾರೆ. ಆ ಸಂದರ್ಭದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಏನು ಗೇರ್ಸೊಪ್ಪದ ಎಡ ಮತ್ತು ಬಲದಂಡೆಯಲ್ಲಿ ವಾಸ ಮಾಡ್ತಾ ಇರುವಂತವರು ರೈತರು ವಿಶೇಷವಾಗಿ ಈಗಾಗಲೇ ಲಿಂಗನಮಕ್ಕಿ ಡ್ಯಾಮ್ ಕಟ್ಟಿರೋದ್ರಿಂದ ಸಾಕಷ್ಟು ರೈತರು ತಮ್ಮ ಭೂಮಿಯನ್ನ ಕಳ್ಕೊಂಡಿದ್ದಾರೆ. ಮತ್ತು ಸಹ ಭೂಮಿಯನ್ನ ಕಳ್ಕೊಂತ ಹೋದ್ರೆ ಬಹಳ ನಷ್ಟ ಆಗ್ತದೆ. ಅದ್ರ ಜೊತೆಗೆ ವೈಜ್ಞಾನಿಕವಾಗಿ ಅವ್ರು ಎಷ್ಟೇ ಸರಿ ಇದೆ ಅನ್ನುವಂಥದ್ದನ್ನ ಹೇಳಿದ್ರು ಸಹ ಸುರಂಗ ಮಾರ್ಗ ನಿರ್ಮಾಣ ಮಾಡುವಂಥದ್ದು ಇದು ಬಹಳ ಅನಾಹುತ ತರುವಂಥದ್ದು. ಯಾಕಾಗಿ ಸರ್ಕಾರ ಈ ರೀತಿ ನಮ್ಮ ಜಿಲ್ಲೆ ಮೇಲೆ ಆಕ್ರಮಣ ಮಾಡ್ತಾ ಇದೆ ಅನ್ನುವಂಥದ್ದು ನಮ್ಗೆ ಗೊತ್ತಾಗ್ತಾ ಇಲ್ಲ. ಹೀಗಾಗಿ ನಾವೆಲ್ಲರೂ ಸೇರಿ ಎಡ ಮತ್ತು ಬಲದಂಡೆಯಲ್ಲಿರುವಂಥವರು, ಸುತ್ತಮುತ್ತಲಿನ ಎಲ್ಲರೂ ರೈತರು, ಖಾಸಗಿ ಭೂಮಿಯನ್ನು ಹೊಂದಂಥವ್ರು, ಚಿಕ್ಕ ಪುಟ್ಟ ವ್ಯಾಪಾರಸ್ಥರು ಎಲ್ಲರೂ ಸೇರಿ ಇದನ್ನ ಖಂಡಿಸಬೇಕಾಗಿದೆ, ಇದನ್ನ ವಿರೋಧಿಸಬೇಕಾಗಿದೆ. ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಎಲ್ಲರೂ ಇದಕ್ಕೆ 18ನೇ ತಾರೀಕಿಗೆ ನಡೆಯುವಂತ ಈ ಒಂದು ಸಭೆಗೆ ಮತ್ತು ವಿರೋಧಿಸುವುದಕ್ಕಾಗಿ ಎಲ್ಲರೂ ಬರಬೇಕು ಅನ್ನುವಂಥ ಒಂದು ಮನವಿಯನ್ನ ನಾನು ಕುಮಟಾ ಹೊನ್ನಾವರ ಮತದಾರ ಕ್ಷೇತ್ರದ ಶಾಸಕನಾಗಿ ಮನವಿಯನ್ನ ಮಾಡ್ತಾ ಇದ್ದೇನೆ.
ಹಾಗೂ ಕುತೂಹಲಕಾರಿ ಮಾಹಿತಿಗಾಗಿ ಕೂಜಳ್ಳಿ ಟೈಮ್ಸ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.